ಇದು ನಮ್ಮ ಪುರೋಹಿತರು. ಶ್ರೀರಾಮ ದೇವಸ್ಥಾನ ಓಪನ್ ಆಯ್ತಲ್ವಾ, ಅಲ್ಲಿಗೆ ನಮ್ಮ ಮಂಡಲ ಪೂಜೆ ದಿವಸ ಅಲ್ಲಿ ಹೋಗಿದ್ರಲ್ಲಿ.
ಈಗ ಒಂದು ನಾಲ್ಕು ತಿಂಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆ ಮತ್ತೆ ಬಾಕಿ ದಿವಸಗಳು ಇವರಿಗೆ ಸಹಾಯಕನಾಗಿ ಬರ್ತಾ ಇದ್ದೀನಿ. ಪ್ರತಿ ಸತಿ ಬರೋದಕ್ಕೆ ಕಾರಣ ಏನು ಅಂದ್ರೆ ಒಂದು ರೀತಿಯಾದಂಥ ಒಂದು ಪಾಸಿಟಿವ್ ವೈಬ್.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು.
ಆಂಜನೇಯ ಸ್ವಾಮಿ ದೇವಸ್ಥಾನದ ತಾರಸಿ ತೋಟ, ಇಂಗ್ಲೀಷ್ನಲ್ಲಿ ಟೆರೇಸ್ ಗಾರ್ಡನ್ ಅಂತಾರೆ. ನಾವು ಇದು ಟೆರೇಸ್ ಗಾರ್ಡನ್ ಮಾಡಬೇಕು ಅಂತ ದೇವಸ್ಥಾನ ಕಟ್ಟಬೇಕಾದ್ರೇನೆ ನಾವು ಇದಕ್ಕೆ ಸುಸಜ್ಜಿತವಾಗಿ ಎಲ್ಲ ರೆಡಿ ಮಾಡಿ ಮಡಗಿದ್ದೀವಿ. ಇದು ಒಂದು ನಾಲ್ಕು ದಿವಸ ಒಂದು ಎರಡು ಎರಡು ಮೂರು ಅಂತ ತಿಂದ್ಬಿಟ್ರೆ ನೆಗಡಿ, ಶೀತ, ಕೆಮ್ಮು ಏನು ಬರಲ್ಲ.
ಅಮಾವಾಸ್ಯೆ ದಿವಸ ಮನ್ಯು ಸೂಕ್ತ ಪುರಶ್ಚರಣೆಯಿಂದ ತೈಲಾಭಿಷೇಕ ಅಂತ ಮಾಡ್ತೀವಿ. ಆಲ್ಮೋಸ್ಟ್ ಅಲ್ಲಿ ಈಗ bengaluru ಲ್ಲಿ ಸಾಧಾರಣವಾಗಿ ಯಾರು ಮಾಡೋದಿಲ್ಲ ಅದು. ಪ್ರಧಾನವಾಗಿ ಶತ್ರುಬಾಧೆ, ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗಿರುವಂಥವರಿಗೆ, ಹಾಗೆ ಮಕ್ಕಳಿಗೆಲ್ಲ ವಿದ್ಯೆಗೋಸ್ಕರ, ಹಾಗೆ ಇನ್ನೇನಾದರೂ ಬೇರೆ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಇವೆಲ್ಲ ಇದ್ದಾಗ ಅದೊಂದು ನಾವು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ. ನೀವು ಬೇರೆ ಎಲ್ಲ ಹೋಮ ಮಾಡಿ ಅದನ್ನ ಮಾಡಿ ಇದು ಮಾಡಿ ಅಂತ ಏನೇ ಹೇಳ್ಬೋದು, ಬಟ್ ಇದರಲ್ಲಿ ತುಂಬ ಜನಕ್ಕೆ ಒಳ್ಳೇದಾಗಿದೆ. ಅದು ಸಹ ಒಂದು ಹದಿನೈದು ಇಪ್ಪತ್ತರಿಂದ ಸ್ಟಾರ್ಟ್ ಆಯಿತು ಸ್ಟಾರ್ಟಿಂಗಲ್ಲಿ, ಈಗ ಒಂದು ಎಪ್ಪತ್ತೆಂಬತ್ತರವರೆಗೂ ಮುಟ್ಟಿದೆ ಅದು. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಎಡಗೈಯಲ್ಲಿ ಸಂಜೀವಿನಿ ಪರ್ವತ, ಬಲಗೈಯಲ್ಲಿ ಗದೆ ಹಿಡ್ಕೊಂಡಿರುವಂಥದ್ದು. ಸಂಜೀವಿನಿ ಪರ್ವತ ಆಗಿರೋದ್ರಿಂದ ವೀರಾಂಜನೇಯ ಅಂತ ಹೆಸರು. ಟ್ಯಾಬ್ಲೆಟ್ ತಗೊಳ್ತಿದ್ದವರು ತಾಯ್ತ ಎಲ್ಲ ಕಟ್ಸ್ಕೊಂಡು ಹೋಗ್ತಾರೆ. ಆ ತಾಯ್ತ ಎಲ್ಲ ಕಟ್ಸ್ಕೊಂಡು ಹೋಗಿ ಒಂದು ಎರಡು ಮೂರು ದಿವಸಕ್ಕೆ ಸರಿಯಾಗಿದ್ದಿದೆ. ಅದೆಲ್ಲ ದೇವರ ಅನುಗ್ರಹ, ಮಿರಾಕಲ್ ಅಂತ ಹೇಳ್ಬೋದು, ನಾವೇನೆಲ್ಲ.
ಅಮಾವಾಸ್ಯೆ ಅಮಾವಾಸ್ಯೆ ಕಂಟಿನ್ಯೂ ಬಂದೇ ಬರ್ತೀವಿ.
ನಾನು ಈ ದೇವಸ್ಥಾನದ ಯಜಮಾನ್ ಧರ್ಮಕರ್ತರು. ನಾವಿಲ್ಲಿ ನಮ್ಮ ಪೂರ್ವಜರಿಂದ, ಅಂದರೆ ನಾನು ಐದನೇ ತಲೆಮಾರಿ ದೇವಸ್ಥಾನಕ್ಕೆ, ನನ್ನ ಮಗ ಆರನೇ ತಲೆಮಾರಿ, ನಮ್ಮ ಮಗ ಏಳನೇ ತಲೆಮಾರಿ ದೇವಸ್ಥಾನಕ್ಕೆ. ನಾವು ಈ ದೇವಸ್ಥಾನನ ಪೂರ್ತಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಸಂಕಲ್ಪ ಮಾಡ್ಕೊಂಡ್ವಿ. ಆ ಸಂಕಲ್ಪ ಮಾಡಿಕೊಂಡು ಪ್ರಯತ್ನ ಪಟ್ಟು ಸ್ಟಾರ್ಟ್ ಮಾಡಿದ್ದಕ್ಕೆ ಇವಾಗ ಆಯಿತು. ನಾವು ಅಂದ್ಕೊಂಡಿದ್ದಕ್ಕೆ ಭವ್ಯವಾಗಿ ನಮ್ಮ ಆಂಜನೇಯ ಸ್ವಾಮಿ ನಮಗೆ ಒಂದು ಒಳ್ಳೆ ಅನುಗ್ರಹ ಕೊಟ್ಟು ಚೆನ್ನಾಗಿ ದೇವಸ್ಥಾನ ಕಟ್ಟಿಕೊಟ್ಟಿದ್ದಾರೆ ನಮಗೆ. ಇವಾಗಲ್ಲಿ ನಮ್ಮ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಅಂದರೆ ದೇವರನ್ನ ಬಂದ್ಬಿಟ್ಟು ಇಲ್ಲಿ ನಾವು ಧಾನ್ಯದಲ್ಲಿ, ದವಸ ಧಾನ್ಯದಲ್ಲಿ, ಜಲ ಆವಾಗಿಂದ ನಮ್ಮ ದೇವರು ಬಂದರು. ಇವರು ಪೂರ್ವಿಕ, ಇವರು ಶೃಂಗೇರಿಯಿಂದ ಈ ದೇವರೇ ನಮ್ಮನೆ ಕರೆಸಿದ್ದು ಇವರಿಗೆ.
ಪೂರ್ತಿ ವಿದ್ಯಾ ಪಾರಂಗತರಿವರು. ನಮ್ಮ ಪುರೋಹಿತರ ಹೆಸರು ಸಂಪತ್ ಭಟ್ರ್ ಅಂತ ಇವರ ಹೆಸರು. ನಮ್ಮ ದೇವಸ್ಥಾನದ ಪುರೋಹಿತರ ಅವರೊಂದು ಸಹಚರರವರು, ನಮ್ಮ ದೇವಸ್ಥಾನ ಸಹಚರರಿವರು ಶ್ರೀನಿವಾಸ್ ಅಂತ.
ಅಮಾವಾಸ್ಯೆ ದಿವಸ ಮನ್ಯು ಸೂಕ್ತ ಪುರಶ್ಚರಣೆಯಿಂದ ತೈಲಾಭಿಷೇಕ ಅಂತ ಮಾಡ್ತೀವಿ.
ಹಾ ಹಾ
ಆಲ್ಮೋಸ್ಟ್ ಅಲ್ಲಿ ಈಗ bengaluru ಲ್ಲಿ ಸಾಧಾರಣವಾಗಿ ಯಾರು ಮಾಡೋದಿಲ್ಲ ಅದು ಮನ್ಯು ಸೂಕ್ತ ಪುರಶ್ಚರಣೆ. ಅದು ಎಣ್ಣೆ ನೀರಲ್ಲಿ ಮಾಡುವಂಥದ್ದು ವಿಶೇಷ. ನಾವು ಅದನ್ನ ಅವತ್ತಿನ ದಿನ ಎಳ್ಳೆಣ್ಣೆಯಲ್ಲಿ ಮಾಡ್ತೀವಿ.
ಎಳ್ಳೆಣ್ಣೆ.
ಎಳ್ಳು ಎಳ್ಳೆಣ್ಣೆ ಎಳ್ಳೆಣ್ಣೆಯಿಂದ ಮಾಡ್ತೀವಿ. ಸೊ ಅದರಲ್ಲಿ ಮೇಯ್ನ್ ಆಗಿ ಪ್ರಧಾನವಾಗಿ ಶತ್ರುಬಾಧೆ, ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗಿರುವಂಥವರಿಗೆ, ಹಾಗೆ ಮಕ್ಕಳಿಗೆಲ್ಲ ವಿದ್ಯೆಗೋಸ್ಕರ, ಹಾಗೆ ಇನ್ನೇನಾದರೂ ಬೇರೆ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಇವೆಲ್ಲ ಇದ್ದಾಗ, ಬಟ್ ಇದರಲ್ಲಿ ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಎಷ್ಟೋ ಜನಕ್ಕೆ ನಮ್ಗೆ ನನಗೆ ಗೊತ್ತಿದ್ದಾಗ ನಾನು ಬಂದು ಒಂದು ಮೂರು ವರ್ಷ ಆಯ್ತು ದೇವಸ್ಥಾನಕ್ಕೆ. ಜೀರ್ಣೋದ್ಧಾರ ಆದಲ್ಲಿಂದನೂ ಪ್ರಧಾನ ಅರ್ಚಕ ಆಗಿ ನಾನೇ ಇರೋದಿಲ್ಲಿ.
ಓಕೆ.
ಸೊ ಅವಾಗಿಂದನೂ ಆಲ್ಮೋಸ್ಟ್ ನಾನು ನೋಡಿದಾಗೆ ತುಂಬಾ ಜನಕ್ಕೆ ಒಂದು ಹಣ ಬಂದಿಲ್ಲ, ಯಾರಿಗೋ ಕೊಟ್ಟಿದ್ದು ದುಡ್ಡು ಬಂದಿಲ್ಲ, ಆ ಥರದ್ದೆಲ್ಲ ಸುಮಾರು ಸಮಸ್ಯೆಗಳು ತಗೊಂಡು ದೇವಸ್ಥಾನಕ್ಕೆ ಬರ್ತಾರಲ್ಲ, ಅದಕ್ಕೆಲ್ಲ ಸಾಧಾರಣವಾಗಿ ಕೋಟಿಗಟ್ಟಲೆ ದುಡ್ಡು ಬಂದಿದ್ದು ಇದೆ. ಸೊ ಸುಮಾರು ಜನ ದೇವಸ್ಥಾನಕ್ಕೆ ಇದು ಮಾಡಿದ್ದು ಇದೆ. ನಾವು ಒಂದು ಪೂಜೆಯಿಂದ ಶುರು ಮಾಡಿದ್ವಿ. ಇವತ್ತು ಸಾಧಾರಣ ಒಂದು ನೂರ ಎಪ್ಪತ್ತು ನೂರ ಎಂಬತ್ತು ಪೂಜೆ ಆಗುತ್ತೆ. ಪ್ರತಿ ಅಮಾವಾಸ್ಯೆಗೂ ನೂರ ಎಪ್ಪತ್ತಿಂದ ನೂರ ಎಂಬತ್ತು ಪೂಜೆ ಆಗುತ್ತೆ. ಸೊ ಬೆಳಗ್ಗೆ ನಿಮಗೆ ಕೈ ಕಾಲು ಹಾಕೋಕ್ಕೂ ಜಾಗ ಇರಲ್ಲ. ದೇವಸ್ಥಾನ ಸ್ವಲ್ಪ ಸಣ್ಣದೇ ಆದರೂ ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಹಳೆ ದೇವಸ್ಥಾನ.
ಹಾ ಹಾ
ಹಾಗೆ ಆ ಸಾನ್ನಿಧ್ಯದಿಂದ ಆಂಜನೇಯ ಆಂಜನೇಯನ ಅನುಗ್ರಹದಿಂದ ಎಲ್ಲರಿಗೂ ತುಂಬಾ ಒಳ್ಳೇದಾಗ್ತಾ ಇದೆ. ಆನಂತರ ಹುಣ್ಣಿಮೆಗೋಸ್ಕರ ಹುಣ್ಣಿಮೆಯಲ್ಲಿ ನಾವು ಸತ್ಯನಾರಾಯಣ ಪೂಜೆ ಅಂತ ಮಾಡೋದಿಲ್ಲ, ಆಂಜನೇಯ ಆಗಿದ್ದರಿಂದ ನಾವು ಅವತ್ತಿನ ದಿನ ಸಾಮೂಹಿಕವಾಗಿ ವರಮಾಲೆ ಸೇವೆ ಮಾಡ್ತೀವಿ. ಅದು ಸಹ ಒಂದು ಹದಿನೈದು ಇಪ್ಪತ್ತರಿಂದ ಸ್ಟಾರ್ಟ್ ಆಯಿತು ಸ್ಟಾರ್ಟಿಂಗಲ್ಲಿ, ಈಗ ಒಂದು ಎಪ್ಪತ್ತೆಂಬತ್ತರವರೆಗೂ ಮುಟ್ಟಿದೆ ಅದು. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಎಡಗೈಯಲ್ಲಿ ಸಂಜೀವಿನಿ ಪರ್ವತ, ಬಲಗೈಯಲ್ಲಿ ಗದೆ ಹಿಡ್ಕೊಂಡಿರುವಂಥದ್ದು. ಸಂಜೀವಿನಿ ಪರ್ವತ ಇರೋದ್ರಿಂದ ವೀರಾಂಜನೇಯ ಅಂತ ಹೆಸರು. ಹಾಗೆ ಮೇಲ್ಗಡೆ ಹೋದಾಗ ನೀವು ಸುದರ್ಶನ ಕಲಶ ಕಲಶ ನೋಡಿರ್ಬೋದು, ಮೇಲ್ಗಡೆ ಇದೆ. ಸೊ ಅದರ ಪ್ರಭೆಯಿಂದ ಆ ಆಂಜನೇಯನಿಗೆ ಶಕ್ತಿ ತುಂಬುವಂಥದ್ದು, ಅಂದ್ರೆ ವಿಶೇಷವಾಗಿ ಆರೋಗ್ಯ ಭಾಗ್ಯ ಸಿಗುವಂಥ ಸಂಜೀವಿನಿ ಪರ್ವತ ಇರೋದ್ರಿಂದ ಆರೋಗ್ಯ ಭಾಗ್ಯವನ್ನ ಹಿಡಿದು ಆ ಏನು ಬೇಡ್ಕೊಳ್ತಾರೆ ಭಕ್ತಾದಿಗಳು, ಫಸ್ಟ್ ಆಗಿ ಎಲ್ಲರಿಗೂ ಈಗ ಆರೋಗ್ಯದ ಸಮಸ್ಯೆನೇ ಜಾಸ್ತಿ. ಆದ್ರಿಂದ ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡು ಹೋದ್ರೆ ಆರೋಗ್ಯ ಆರೋಗ್ಯ ವೃದ್ಧಿ ಆಗುತ್ತೆ. ತುಂಬಾ ಜನಕ್ಕೂ ಆಗಿದೆ. ನಮ್ಮ ಕೆಲವೆಲ್ಲ ಮೆಂಟಲಿ ರಿಟೈರ್ಡ್ ಆದವರು, ಈಗ ಮಾನಸಿಕವಾಗಿಲ್ಲ ಟ್ಯಾಬ್ಲೆಟ್ ತಗೊಳ್ತಿದ್ದವರು ತಾಯ್ತ ಎಲ್ಲ ಕಟ್ಸ್ಕೊಂಡು ಹೋಗ್ತಾರೆ. ಆ ತಾಯ್ತ ಎಲ್ಲ ಕಟ್ಸ್ಕೊಂಡು ಹೋಗಿ ಒಂದ್ ಎರಡ್ ಮೂರು ದಿವಸಕ್ಕೆ ಸರಿಯಾಗಿದ್ದಿದೆ. ಅದೆಲ್ಲ ದೇವರ ಅನುಗ್ರಹ, ಮಿರಾಕಲ್ ಅಂತ ಹೇಳ್ಬೋದು. ನಾವೇನೆಲ್ಲ ದೇವರ ಅನುಗ್ರಹ ಅಷ್ಟೇ. ವಿಶೇಷ ಪೂಜೆ ಅಂದ್ರೆ ಮಾಮೂಲಿ ದಿನದಲ್ಲೇ ಅಭಿಷೇಕ ಡೈಲಿ ಇದ್ದೇ ಇರುತ್ತೆ, ದಿನ ಅಭಿಷೇಕ ಇದ್ದೇ ಇರುತ್ತೆ ದೇವರಿಗೆ.
ಇದೇ ಇರುತ್ತೆ. ಹಾ ಹಾ
ಭಕ್ತಾದಿಗಳು ಏನಾದ್ರು ಪಂಚಾಮೃತ, ಹುಟ್ಟುಹಬ್ಬ ಅದು ಆ ತರ ಏನಾದ್ರು ಇದ್ರೆ ವಿಶೇಷ ಅಭಿಷೇಕ, ಬೆಣ್ಣೆ ಅಲಂಕಾರ ಎಲ್ಲ ಮಾಡ್ತೀವಿ. hanuman ಜಯಂತಿಗೆ ಸಾಮೂಹಿಕ ಬೆಣ್ಣೆ ಅಲಂಕಾರ ಮಾಡ್ತೀವಿ. ಯಾಕಂದ್ರೆ ವಿಗ್ರಹ ತುಂಬಾ ದೊಡ್ಡ ಇರೋದ್ರಿಂದ ಒಬ್ಬರಿಗೆ ಮಾಡಿಸುವಂತ ಶಕ್ತಿ ಇರೋದಿಲ್ಲ.
ಹಾ ಹಾ ಹಾ
ಸೊ ಹಾಗಾಗಿ ಅವತ್ತಿನ ದಿವಸ hanuman ಜಯಂತಿಗೆ ಸಾಮೂಹಿಕ ಬೆಣ್ಣೆ ಅಲಂಕಾರ ಇಡ್ತೀವಿ. ಆ ನಂತರದಲ್ಲಿ ಮಾಮೂಲಿ ಮಂಗಳವಾರ ಶನಿವಾರ ಪಂಚಾಮೃತ ಅಭಿಷೇಕ ಇದ್ದೇ ಇರುತ್ತೆ, ಡೈಲಿ ಅಭಿಷೇಕ ಇದ್ದೇ ಇರುತ್ತೆ.
ಹಾ ಹಾ
ಪಂಚಾಮೃತ ವಿಶೇಷ ಮಾಡ್ತೀವಿ. ಅಮಾವಾಸ್ಯೆ ದಿವಸಕ್ಕೆ ತೈಲಾಭಿಷೇಕ ಇರುತ್ತೆ, ಹುಣ್ಣಿಮೆ ದಿವಸಕ್ಕೆ ಸಾಮೂಹಿಕ ವಡಮಾಲೆ ಸೇವೆ ಇರುತ್ತೆ.
ಆಮೇಲೆ ವೀಳ್ಯದೆಲೆ ಅಲಂಕಾರ ಆಗಿರ್ಬೋದು, ಇಲ್ಲಿ ಹೋಮಗಳಾಗಿರ್ಬೋದು. ಜಾತಕ ನೋಡಿದಾಗ ಜಾತಕದಲ್ಲಿ ಅನ್ನೋ ದೋಷಗಳೆಲ್ಲ ಕಂಡ್ರೆ ಆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೋಮಗಳು ನಡೆಯುತ್ತೆ ಇಲ್ಲಿ. ಹಾಗೆ ಆ ನಂತರದಲ್ಲಿ ಸಪ್ತಶತಿ ಪಾರಾಯಣ ನಡೆಯುತ್ತೆ. ಆಲ್ಮೋಸ್ಟ್ ತಿಂಗಳಲ್ಲಿ ಒಂದು ನಾಲ್ಕೈದು ಸಲ ಸಪ್ತಶತಿ ಪಾರಾಯಣ ಆಗುತ್ತೆ. ಅವರಿಗೆ ದುರ್ಗೆ ದುರ್ಗೆ ಸಂಬಂಧಪಟ್ಟ ಹಾಗೆ ಏನು ಜಾತಕದಲ್ಲಿ ಏನು ದೋಷ ಇದೆ ಆ ರೀತಿಯಾಗಿ ಜಾತಕವನ್ನು ಸಹ ಇಲ್ಲಿ ನೋಡ್ತೀವಿ. ಸೊ ಅದೇ ಆ ಥರ ಏನಾದ್ರು ದೋಷಗಳಿದ್ದಾಗ ಸಣ್ಣದಾಗಿ ದೊಡ್ಡ ಮಟ್ಟದಲ್ಲಿದ್ದಾಗ ಹೋಮ ಮಾಡಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಹೋಮ ಹೇಳ್ತೀವಿ. ಇಲ್ಲ ಅಂತಂದ್ರೆ ಬರೀ ಮಾಮೂಲಾಗಿ ತೈಲಾಭಿಷೇಕನೇ ನಾವು ಇದ್ ಮಾಡ್ತೀವಿ. ಸರ್ವೇ ಜನಾಃ ಸುಖಿನೋ ಭವಂತು. ಆಂಜನೇಯ ಆಮೇಲೆ ಸೀತಾ ರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸ್ವಾಮಿ ಅಂತಹ ಎಲ್ಲಾ ಬರುವಂತ ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳು ಒಳ್ಳೇದನ್ನ ಮಾಡ್ಲಿ, ಎಲ್ಲರಿಗೂ ಒಳ್ಳೇದಾಗಲಿ. Jai Shreeram. Jai Shreeram sir.
Jai Shreeram. ನಮಸ್ಕಾರ. ನನ್ನ ಹೆಸರು ರಾಜಾ ಪ್ರದೀಪ್ ಕುಮಾರ್. ನಾನು ಈ ದೇವಸ್ಥಾನದ ಯಜಮಾನ್ ಧರ್ಮಕರ್ತರು. ನಾವು ನಮ್ಮ ಶ್ರೀಮತಿಯವರು ಪುಷ್ಯಬಾಲ ಯಶೋಧ ಅಂತವ್ರ ಹೆಸರು. ಈ ದೇವಸ್ಥಾನ ಪೂರ್ತಿ ಜೀರ್ಣೋದ್ಧಾರ ಮಾಡಿದ್ವಿ. ಇವರು ನಮ್ಮ ಉಮಾಮಹೇಶ್ವರಿ ಅಂತ ನಮ್ಮ ದೇವಸ್ಥಾನದ ಪರಮ ಭಕ್ತೆ ಇವರು. ಪೂರ್ತಿ ಕಲ್ಲು ಕಟ್ಟಡನೇ ಕಟ್ಟಿದ್ವಿ. ಏನಕ್ಕೆ ಅಂದರೆ ಮಿನಿಮಮ್ ಒಂದು ಕಲ್ಲಡ ಕಟ್ಟಡ ಕಟ್ಟಿದ್ರೆ ಸಾವಿರಾರು ವರ್ಷ ಆಗ್ತದೆ. ನಮ್ಮ ಐಹೊಳೆ ಪಟ್ಟದಕಲ್ಲು ಎಲ್ಲ ಇದೆಲ್ಲ ಆ ಥರ ನಮಗೆ ಒಂದು ಕಲ್ಲು ಕಟ್ಟಡದಲ್ಲಿ ಕಟ್ಟಿದ್ವಿ ನಾವು. ಆಂಜನೇಯ ಸ್ವಾಮಿ ಇಲ್ಲಿ ಇಲ್ಲಿಂದ ದೂರದಲ್ಲಿ ರಾಮರ ಗುಡಿ ಇದೆ. ಇಲ್ಲಿ ಆ ರಾಮರು ನೋಡ್ತಾ ನಿಂತ್ಕೊಂಡ್ರೆ ನಮ್ಮ ಆಂಜನೇಯ ಸ್ವಾಮಿ. ಇವತ್ತಿನ ವಿಶೇಷ ಏನು ಅಂದರೆ ಇಲ್ಲಿ ಅಮಾವಾಸ್ಯೆ. ಇವತ್ತು ಅಮಾವಾಸ್ಯೆ ದಿವಸ ನಮ್ಮ ಪುರೋಹಿತರು ಸಂಪತ್ ಭಟ್ರು ಇವತ್ತು ತೈಲಾಭಿಷೇಕ ಮಾಡಿಸ್ತಾರೆ. ನಮ್ಗೆ ತಿಳಿದಂಗೆ ಎಲ್ಲೂ ಅಮಾವಾಸ್ಯೆ ದಿವಸ ತೈಲಾಭಿಷೇಕ ಮಾಡೋದಿಲ್ಲ. ಇವತ್ತು ತೈಲಾಭಿಷೇಕ ನಮ್ಮ ಪುರೋಹಿತರು ಮಾಡ್ತಾರೆ. ಒಂದು ಇವತ್ತು ನಮ್ಮ ದೇವರಿಗೆ ಬೆಳ್ಳಿ ಕವಚ ಮಡಗಿದ್ದೀವಿ ನೋಡಿ, ಬೆಳ್ಳಿ ಕವಚ ಮಡಗಿದ್ದೀವಿ. ಉತ್ಸವ ಮೂರ್ತಿಗೆ ಬೆಳ್ಳಿ ಕವಚ ಮಡಗಿದ್ದೀವಿ. ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕಾದ್ರೆ ಆಂಜನೇಯ ಸ್ವಾಮಿಗೆ ವಾಹನ ಇದೆ, ಒಂಟೆ ವಾಹನ, ಒಂಟೆ ವಾಹನ. ಇದು ಅಖಂಡ ದೀಪ, ಇದು ಅಖಂಡ ದೀಪ ಇದು. ಇದು ನಮ್ಮ ಪುರೋಹಿತರು ಶ್ರೀರಾಮ ದೇವಸ್ಥಾನ ಓಪನ್ ಆಯ್ತಲ್ವಾ, ಅಲ್ಲಿಗೆ ನಮ್ಮ ಮಂಡಲ ಪೂಜೆ ದಿವಸ ಅಲ್ಲಿ ಹೋಗಿದ್ರಲ್ಲಿ ಹೋಗಿ ಅಲ್ಲಿ ಹೋಮ ಮಾಡಿ ಬಂದಿದ್ದಾರೆ. ನೋಡಿ, ರಾಮತಾರಕ ಹೋಮ ಮತ್ತೆ ಆಂಜನೇಯ ಮಂತ್ರ ಹೋಮ ಮಾಡಿದ್ದಾರೆ ಅಲ್ಲಿ. ಯಾಕಂದ್ರೆ ಒಂದು ದೇವಸ್ಥಾನದಲ್ಲಿ ಒಂದೇ ಸಲ ಮಂಡ ಮಂಡಲ ಪೂಜೆ ಆಗೋದು. ಆ ಮಂಡಲ ಪೂಜೆ ನಲವತ್ನಾಲ್ಕೈದು ದಿವಸ ಹೋಗಿದ್ದಾರೆ ಅವರಲ್ಲಿ, ಹೋಗಿ ಅಲ್ಲಿ ಸೇವೆ ಮಾಡಿ ಬಂದಿದ್ದಾರೆ. ನಮ್ಮ ದೇವಸ್ಥಾನದ ತುಳಸಿ ಕಟ್ಟೆ ಇದು, ಪುರಾತನ ಕಾಲದಿಂದ ತುಳಸಿ ಕಟ್ಟೆ. ಯಾಕಂದ್ರೆ ಇಲ್ಲಿ ಇಲ್ಲಿ ರೋಡ್ ಹನ್ನೆರಡು ದೇವಸ್ಥಾನ ನೋಡಿದ್ರೆ ಎಲ್ಲೂ ತುಳಸಿ ಕಟ್ಟೆ ನೋಡಿರಲ್ಲ. ದೇವಸ್ಥಾನ ತುಳಸಿ ಕಟ್ಟೆ ಇದೆ. ಮತ್ತೆ ಮುಂದ್ಗಡೆ ಧ್ವಜಸ್ತಂಭ ಇದೆ, ಆಂಜನೇಯ ಸ್ವಾಮಿ ಧ್ವಜಸ್ತಂಭ ಇದೆ, ಆಂಜನೇಯ ಸ್ವಾಮಿ ಧ್ವಜಸ್ತಂಭ.
ಗಣೇಶ, ನಮ್ಮ ಪುರಾತನ ಆಂಜನೇಯ ಸ್ವಾಮಿ ಪುನರ್ ಪ್ರತಿಷ್ಠೆ ಮಾಡಿದಾಗ ಡೇಟ್ ಇದು ಇಪ್ಪತ್ತೇಳು ಎಂಟು ಇಪ್ಪತ್ತೊಂದನೇ, ಮತ್ತೆ ನಾವು ಪೂರ್ಣ ಜೀರ್ಣೋದ್ಧಾರ ಮಾಡಿದ್ವಿ ನಾವು. ಇದು ನಮ್ಮ ದೇವಸ್ಥಾನದ ಸಭಾಂಗಣ. ನಾವಿಲ್ಲಿ ಧರ್ಮ ಕಾರ್ಯಗಳಿಗೆ ಕತೆ, ಕವನ, yoga class, skill development class. ನಾನೊಂದು ಯೋಗ ಮಾಸ್ಟರ್, ನಾನು ಯೋಗ ಪ್ರಾಣಾಯಾಮ ಹೇಳ್ಕೊಡ್ತೀನಿ. ನಾನು ಇಲ್ಲಿ ಫ್ರೀ ಕ್ಲಾಸಸ್ ನೋಡಿ, ಯಾವುದಕ್ಕೂ ದುಡ್ಡು ಕಾಸು ತಗೊಳ್ಳೋದಿಲ್ಲ ನಾವಿಲ್ಲಿ. ಹೌದು, ಪ್ಲಸ್ ಏನೇ ಒಂದು ಧರ್ಮಾರ್ಥ ಕಾರ್ಯ ನಡೆದ್ರು ನಾವಿಲ್ಲಿ ಫೀಸ್ ಏನು ತಗೊಳ್ಳಲ್ಲ, ಫ್ರೀಯಾಗಿ ಕೊಡ್ತೀವಿ ಹಾಲ್ ನಾವಿಲ್ಲಿ. ಪ್ರೆಸೆಂಟ್ ಯೂತ್ಗೆ ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ಏನು ಓದಿದ್ರೆ ಒಳ್ಳೇದು, ನಾವು ಏನು ಕಲ್ತ್ರೆ ಒಳ್ಳೇದು, ನಾವು ಥಿಯರಿ ಕ್ಲಾಸ್ ಓದಿದ್ರೆ ಪ್ರಾಕ್ಟಿಕಲ್ ಮಾಡಿರಲ್ಲ, ಅದು ಹೇಳ್ಕೊಡ್ತಾ ಇರ್ತೀವಿ ನಾವಿಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಂತ. ನಮ್ಮ ಪುರೋಹಿತರಲ್ಲಿ ಪ್ರವಚನಗಳು ಮತ್ತು ಮಕ್ಕಳಿಗೆ ಶ್ಲೋಕ ಕ್ಲಾಸಸ್ಸು ಇದೆಲ್ಲ ಹೇಳ್ಕೊಡ್ತಾರೆ. ನಮ್ಮ ಮನೆಯವರು ಶ್ರೀಮತಿಯವರಲ್ಲಿ ಎಲ್ಲರಿಗೂ ಬೇಕಾಗಿರೋ ಒಂದು ಪೂಜೆ ಪುನಸ್ಕಾರದ್ದು, ಅವ್ರಿಗೆ ಹೇಗೆ ಮಾಡಬೇಕು, ಏನು ಮಾಡಬೇಕು, ಅದಕ್ಕೆ ಅವರು ಮಾರ್ಗದರ್ಶನ ಕೊಡ್ತಾರೆ. ಪ್ಲಸ್ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ ನಾವಿಲ್ಲಿ ಫ್ರೀಯಾಗಿ ಕ್ಲಾಸಸ್ ನಡೆಸ್ತೀವಿ ನಾವಿಲ್ಲಿ. Tuitions, free classes morning six ಓ ಕ್ಲಾಕ್ನ ಏಯ್ಟ್ ಓ ಕ್ಲಾಕ್ ತಗೊಂಡು ಎಲ್ಲರಿಗೂ ಫ್ರೀ ಕ್ಲಾಸಸ್ ಮಾಡ್ತೀವಿ ನಾವು ಅದು. ಯಾಕಂದರೆ ಒಂದು ಕಾಲದಲ್ಲಿ ನಾನು ಒಂದು ಯುವಕ ಸಂಘ ಅಂತಿತ್ತು ಇಲ್ಲಿ ನಮ್ಮ ಬುಲ್ ಟೆಂಪಲ್ ರೋಡಲ್ಲಿ, ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಹೋಗ್ಬಿಟ್ಟು ನಾನು ಕಲ್ತ್ಕೊಂಡ್ಬಂದಿದ್ದೆ ನಾನು ಅಲ್ಲಿ. ಅದಕ್ಕೆ I have to give something back to society ಅನಿಸ್ತು. ನಾನೊಂದು ಸೊಸೈಟಿಯಿಂದ ತೊಗೊಂಡಿದ್ದೀನಿ, ಸೊಸೈಟಿ ಮತ್ತೇನು ತಿರುಗಿ ಕೊಡಬೇಕು ಅಂತಲೇ ನಾನಿದ್ದು ದೇವಸ್ಥಾನ, ಈ ಪ್ರಾರ್ಥನಾ ಮಂದಿರ ಕಟ್ಟಿರೋದು. ಏನಕ್ಕೆ ಕಟ್ಟಿದ್ದೀವಿ ಅಂದರೆ, ದೇವಸ್ಥಾನದ ಒಂದು ಶುಭ ಕಾರ್ಯ ನಡೀತೀವಿ, ಏನೋ ಒಂದು ನಡೆಯುತ್ತೆ, ಎಲ್ಲೋ ಹೋಗಿ ಕಾರ್ಯಕ್ರಮ ಮಾಡಬೇಕು, ಇಲ್ಲ ಶಾಮಿಯಾನ ಹಾಕೊಂಡು ಮಾಡಬೇಕಾಗ್ತದೆ. ಅದಕ್ಕೆ ಕಷ್ಟ ಇದ್ರೂ ಪರವಾಗಿಲ್ಲ ಅಂತ ನಾವು ಇದನ್ನು ಪರ್ಮನೆಂಟ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಮಡಗಿದ್ದೀವಿ. ಇನ್ಫ್ರಾಸ್ಟ್ರಕ್ಚರ್ ಮಾಡಿಂದ ಏನೇ ಕೆಲಸ ಕಾರ್ಯ ಮಾಡಬೇಕು ಅಂದ್ರೆ ನಾವು ಇದನ್ನು ಸದುಪಯೋಗ ಮಾಡಿಸ್ಕೋಬೋದು. ಕೊರೋನಾ ಟೈಮಲ್ಲೂ ನಾನು ಫಿನಿಶ್ ಮಾಡಲೇಬೇಕು ಅಂತ ಮಾಡಿದ್ವಿ. ಪ್ಲಸ್ ಕೊರೋನಾ ಟೈಮಲ್ಲಿ ಪ್ರತಿನಿತ್ಯ ಸಾವಿರ ಜನಕ್ಕೆ ನಾವು ಅನ್ನದಾನ ಮಾಡ್ತಾ ಇದ್ವಿ ಪ್ರತಿ ದಿವಸ. ಇದು ನಮ್ಮ ಆಂಜನೇಯ ಸ್ವಾಮಿಯ ರಾಜಗೋಪುರ, ವಿಮಾನ ಗೋಪುರ ಅಂತೀವಿ. ಒಂದು ದೇವಸ್ಥಾನಕ್ಕೆ ಎರಡು ಗೋಪುರ ಬರ್ತದೆ, ಒಂದು ವಿಮಾನ ಗೋಪುರ, ಒಂದು ರಾಜಗೋಪುರ. ಇದು ವಿಮಾನ ಗೋಪುರ, ಇದು ಕೆಳಗಡೆ ಆಂಜನೇಯ ಸ್ವಾಮಿ ಇರೋದು. ನಮಗೆ ಪ್ರೇರೇಪಣೆ ಆಯಿತು ನಮಗೆ. ಹಿಂಗೆ ಆಂಧ್ರನಲ್ಲಿ ಭದ್ರಾಚಲಂ ರಾಮರ ಗುಡಿ ಇದೆ, ಅಲ್ಲಿ ಇದೇ ಥರ ಸುದರ್ಶನ ಚಕ್ರ ಕಳಸ ಇದೆ ಅಲ್ಲಿ.
ನಮಗೆ ಇಲ್ಲಿ ನಮ್ಮ ವಾಸ್ತು ಪಂಡಿತಗಳನ್ನ ಆಗಮಶಾಸ್ತ್ರ ಎಲ್ಲ ನಾವು ವಿಚಾರಣೆ ಮಾಡಿ ಎಲ್ಲ ಮಾಡಿ ಇದನ್ನ ಮಡಗ್ಬೋದು ಅಂತ ಹೇಳಿದ್ದಕ್ಕೆ ಇದು ಸಿಂಗಲ್ ಪೀಸಲ್ಲಿ ಮಾಡಿರೋದು, ಸಮಸ್ತವು ಒಂದೇ ಅಚ್ಚಲ್ಲಿ ಮಾಡಿರೋದು ಇದು. ಹಾ, ಇದು ಪಂಚಲೋಹದಲ್ಲಿ ಮಾಡಿರೋದು. ಇದು ಪಂಚಲೋಹದಲ್ಲಿ ಮಾಡಿ ಇದನ್ನು ಸ್ಥಾಪನೆ ಮಾಡಿದ್ವಿ ನಾವಿಲ್ಲಿ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ತಾರಸಿ ತೋಟ, ಇಂಗ್ಲೀಷ್ನಲ್ಲಿ ಟೆರೇಸ್ ಗಾರ್ಡನ್ ಅಂತಾರೆ. ನಾವು ಇದು ಟೆರೇಸ್ ಗಾರ್ಡನ್ ಮಾಡಬೇಕು ಅಂತ ದೇವಸ್ಥಾನ ಕಟ್ಟಬೇಕಾದ್ರೇನೆ ನಾವು ಇದಕ್ಕೆ ಸುಸಜ್ಜಿತವಾಗಿ ಎಲ್ಲ ರೆಡಿ ಮಾಡಿ ಮಡಗಿದ್ದೀವಿ. ಏನಕ್ಕಂದ್ರೆ ನಮ್ಮ ದೇವಸ್ಥಾನದ ಹೂವುಗಳು, ಹಣ್ಣುಗಳು ಏನೇ ಇದ್ರು ನಾವಿಲ್ಲಿ ನಾವು ಅದನ್ನ ನಾವು ಒಂದು ಕುಂಡದಲ್ಲಿ ಹಾಕಿ ಅದನ್ನ ನಾವು ತರಕಾರಿಗೆ, ಸೊಪ್ಪಿಗೆ, ಗಿಡಗೆ, ಹೂವಿನ ಗಿಡಗಳಿಗೆ ನಾವೇ ಎಲ್ಲ ಗೊಬ್ಬರ ಮಾಡಿ ಹಾಕ್ತೀವಿ ನಾವಿಲ್ಲಿ. ಪ್ಲಸ್ ಮಣ್ಣು ಹುಳನೂ ಬಿಟ್ಟಿದ್ದೀವಿ ಒಳಗಡೆ, ಮಣ್ಣು ಹುಳದಿಂದ ಹಾಕ್ತದೆ ನಮಗೆ ಅದಿಲ್ಲಿ.
ಎರೆಹುಳು ಎರೆಹುಳು
ಎರೆ ಎರೆಹುಳದಿಂದ ಹಾಕ್ತದೆ ನಮಗೆ. ಬೇವಿನ ಗಿಡ, ಮಲ್ಲಿಗೆ ಗಿಡ, ಇದು ನಮ್ಮ ಇನ್ಸುಲಿನ್ ಗಿಡ, ಇದು ಇದು ಇನ್ಸುಲಿನ್ ಗಿಡ. ಇದು
ಓಕೆ, ಅಂದ್ರೆ ಇದು ತಿನ್ನೋದ್ರಿಂದ ಶುಗರ್ ಮೇಂಟೈನ್ ಮಾಡ್ಬೋದಾ?
ತಿನ್ನೋದ್ರಿಂದ ನಮಗೆ ಶುಗರ್ ಕಂಟ್ರೋಲ್ ಬರ್ತದೆ.
ಕಂಟ್ರೋಲ್ ಬರ್ತದೆ.
ಹೌದು ಹೌದು ಹೌದು, ನಮ್ಗೆ ಶುಗರ್ ಕಂಟ್ರೋಲ್ ಬರ್ತದೆ ಇದು. ಹೌದು ನೋಡಿ, ಈ ಹಣ್ಣು ತಿನ್ನೋದ್ರಿಂದ ನೆಗಡಿ ಹೋಗ್ತದೆ. ಕಾಚಿ ಕಾಚಿ ಹಣ್ಣು ಅಂತಾರೆ, ಕಾಚಿ ಹಣ್ಣು ಅಂತಾರೆ. ಇದು ಒಂದು ನಾಲ್ಕು ದಿವಸ ಒಂದು ಎರಡು ಎರಡು ಹಣ್ಣು ಮೂರು ಹಣ್ಣು ತಿಂದ್ಬಿಟ್ರೆ ನೆಗಡಿ, ಶೀತ, ಕೆಮ್ಮು ಏನು ಬರಲ್ಲ.
ಹಾ ಹಾ
ಇದು ಬಂದು ಹಲಸು.
ಹಲಸಿನ ಹಣ್ಣು, ಹೌದು.
ಏನು ಹಲಸು ಗೊತ್ತಾ? ಇದು ಕೆಂಪು ಹಲಸು ಇದು.
ಹಾ ಹಾ
ಹಾ, ಒಳಗೆ ಕೆಂಪಗಿರ್ತದೆ ಆ ಹಲಸು ಇದು. ಹ್ಮ್ ಇದು ನೈಟ್ ಕ್ವೀನ್ ಅಂತಾರೆ ಇದು. ಇದು ನಮ್ಮ ಆಫ್ರಿಕನ್ ಚೆರ್ರಿ ಅಂತಾರೆ, ಕೆಂಪಿಗೆ ಹಣ್ಣುಗಳು ಬಿಡ್ತದೆ. ಇದು ನೋಡಿ ನಮ್ಮ
ಸೀಬೆ ಹಣ್ಣು, ಬ್ಲ್ಯಾಕ್ ಸೀಬೆ,
ಕಪ್ಪು ಕಪ್ಪು ಸೀಬೆ ಹಣ್ಣು, ಬ್ಲ್ಯಾಕ್ ಸೀಬೆ ಹಣ್ಣು ಇದು. ಮೇಲೆ ಫುಲ್ ಕಪ್ಪಗಿರ್ತದೆ. ಇದು ನೋಡಿ ಆಪಿಲ್ ಗಿಡ ತಂದಿದ್ದೀವಿ, ಆಪಿಲ್ ಗಿಡ ಮಡಗ್ತೀವಿ ಇವಾಗ. ಇದು ಕರ್ಬೂಜ, ಗ್ರೀನ್ ಕಲರ್ ಕರ್ಬೂಜ ಇದು.
ಗ್ರೀನ್ ಕಲರ್ ಕರ್ಬೂಜ.
ತೆಂಗಿನ ಮರ ಮಡಗಿದ್ದೀವಿ
ಸರಿ, ದೊಡ್ಡದಾದ್ಮೇಲೆ ಏನ್ ಮಾಡ್ತಾರೆ? ದೊಡ್ಡದಾಗೋರು ಇಲ್ಲಿ ಇರ್ತಿದ್ರೆ?
ಮಡಗಿದ್ದೀವಿ ನೋಡೋಣ, ಆ ದೇವರಿಚ್ಛೆ ಅದು, <laughs> ದೇವರಿಚ್ಛೆ ಅದು. ದೇವಸ್ಥಾನ ಮುಂದೆ ಮಡಗಕ್ಕೆ ಇಲ್ಲಿ ಬೆಳೆಸಿದ್, ಕುಂಡಿಲಿ ಬೆಳೆಸಿದ್ದೀವಿ.
ಓಕೆ,
ದೇವಸ್ಥಾನ ಮುಂದೆ ಎರಡು ಮಡಗಬೇಕು ಅಂತ ಎರಡು ತೆಂಗಿನ ಮರ ಬೆಳೆಸಿದ್ದೀವಿ. ಇದೊಂದು ಅದೊಂದು ಎರಡು ತೆಂಗಿನ ಮರ ಎರಡು ಕಡೆ ಮಡಗ್ತೀವಿ ನಾವು ದೇವಸ್ಥಾನ ಮುಂದ್ಗಡೆ. ನಾವು ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಕಂಟೋನ್ಮೆಂಟ್ ವಿದ್ಯಾಸಂಘ ಅಂತ ಮಾಡಿದ್ದೀವಿ.
ಏನಾಗುತ್ತೆ?
ಕಂಟೋನ್ಮೆಂಟ್ ವಿದ್ಯಾಸಂಘದಲ್ಲಿ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತೀವಿ, ಉಚಿತವಾಗಿ ಟ್ಯೂಷನ್ಸು. ಎಸ್ ಎಲ್ ಸಿ ಹುಡುಗರಿಗೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತೀವಿ ನಾವು, ಫ್ರೀ ಟ್ಯೂಷನ್ಸು.
ಅದಕ್ಕೆ ಸಂಬಂಧ ಅದಕ್ಕೆ ಸಂಬಂಧಪಟ್ಟಂತ ಟೀಚರ್ಸ್ಗಳು ಇರ್ತಾರೆ.
ಹೌದು, ಟೀಚರ್ಸು ಎಲ್ಲ ವಾಲಂಟಿಯರ್ಸೇ ಬರ್ತಾರೆ. ಪ್ರೊಫೆಸರ್ಗಳು, ರಿಟೈರ್ಡ್ ಟೀಚರ್ಸು, ರಿಟೈರ್ಡ್ ಪ್ರೊಫೆಸರ್ಸು ಎಲ್ಲ ಬಂದು ಒಂದು ಪಾಠ ಹೆಂಗೆ ಮಾಡ್ತಾರೆ ಅಂದರೆ, ನಮ್ಮ ಟ್ಯೂಷನ್ ಬರೋಕ್ಕೆ ಮುಂಚೆ ಸರ್ ನಾನು ಪಾಸ್ ಆಗಲ್ಲ ಸರ್ ಅಂತ ಬರ್ತಾರೆ. ಬಂದವರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾರೆ. ಅಷ್ಟು ಕಾನ್ಫಿಡೆನ್ಸ್ ತುಂಬ್ತೀವಿ ನಾವು ಅವರಿಗೆ. ಬರೀ ಒಂದು ಮೂರು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಕೊಡ್ತೀವಿ ನಾವು ಅವರಿಗೆ. ಎಲ್ಲ ಫ್ರೀಯಾಗಿ ಬಂದು ಇಲ್ಲಿ ಕ್ಲಾಸಸ್ ನಡೆಸಿ ಮಾಡಿ ಅವ್ರಿಗೆ ಒಂದು ಒಳ್ಳೆ ಕಾಲೇಜ್ ಸಿಕ್ಕಿ ಒಂದು ಒಳ್ಳೆ ಶಿಕ್ಷಣ ಕೊಟ್ಟು ಪಾಸ್ ಆದಮೇಲೆ ಅವ್ರು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡ್ತೀವಿ. ಸ್ಕಿಲ್ ಡೆವಲಪ್ಮೆಂಟಲ್ಲಿ ನೀವು ಯಾವ ಕೋರ್ಸ್ಗೆ ಹೋಗಬೇಕು, ನಿಮ್ಗೆ ಯಾವ್ದು ಮಾಡಬೇಕು, ಕೌನ್ಸಿಲಿಂಗು ಮಾಡಿ ಕೊಡ್ತೀವಿ ನಾವು. ಕೌನ್ಸಿಲಿಂಗ್ ಮಾಡಿ ಕೊಟ್ಟು ಅದು ಒಳ್ಳೆಯ ಒಂದು ಜವಾಬ್ದಾರಿಯುತವಾದ ಪ್ರಜೆ ಆಗಬೇಕು ಅಂತ ನಮ್ಮ ಅಭಿಲಾಷೆ.